ಆರ್‌ಸಿಬಿ ವಿಜಯಕ್ಕೆ ಚಿಣ್ಣರ ಸಂಭ್ರಮ. ಪಂಜಾಬ್ ತಂಡವನ್ನ 8 ವಿಕೆಟ್ಗಳಿಂದ ಮಣಿಸಿ 9 ವರ್ಷಗಳ ಬಳಿಕ ಐಪಿಎಲ್ ಫೈನಲ್ಗೇರಿದ ಆರ್‌ಸಿಬಿ ಗೆಲುವನ್ನ ಆರ್‌ಸಿಬಿ ಅಭಿಮಾನಿಗಳು ಭಾರತದಾದ್ಯಂತ ವಿಜಯೋತ್ಸವ ಆಚರಿಸಿ ಸಂಭ್ರಮಿಸಿದರು.
ಈ ಸಲ ಕಪ್ ನಮ್ದು. ಈ ಸಲ ಕಪ್.
ನಗರದ ಹಿರೇಮಗಳೂರಿನ ಪುಟಾಣಿಗಳು ಕೂಡ ಸಂಭ್ರಮವನ್ನ ಕೇಕ್ ಕತ್ತರಿಸಿ ಆರ್‌ಸಿಬಿ ಪರ ಘೋಷಣೆ ಹಾಕುತ್ತಾ, ನಾವು ಕೂಡ ಆರ್‌ಸಿಬಿ ಅಭಿಮಾನಿಗಳಾಗಿದ್ದು ಈ ಸಲ ಕಪ್ ನಮ್ದೇ ಎಂದು ಜಯಘೋಷ ಹಾಕಿ ಸಂಭ್ರಮಿಸಿದರು.
ಈ ಸಲ ಕಪ್ ನಮ್ದು. ಈ ಸಲ ಕಪ್.